ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, ಅದು ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ವೈಟ್ ಕಲರು.
hello hello, ಹಾಂ ಸರ್.
Swift Dzire.
ಹಾಂ ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
18 ಸರ್.
ಓನರ್ ಎಷ್ಟಾಗಿದ್ದಾರೆ ಇದು?
ಈಗ ಸೆಕೆಂಡ್ ಓನರ್ ಅಥವಾ ತಗೋರೋ ಥರ್ಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್.
ಟ್ಯಾಕ್ಸ್?
ರನ್ನಿಂಗ್ ಒಂದು FC ಮುಗಿದು ಸರ್, FC running ಮಾಡಿ ಕೊಡ್ತೀವಿ ಅಷ್ಟೇ.
ಟ್ಯಾಕ್ಸ್ ರನ್ನಿಂಗ್ ಇದೆಯಾ?
ಹ್ಞೂ, ಹೌದು ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇದೆ ಸರ್, ಲೋನ್ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹ್ಞೂ, ಎಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ.
ಫೀಚರ್ಸ್ ಏನು ಗಾಡಿದು?
ಫೀಚರ್ಸು ಎಲ್ಲ ಹೊಸ ಟೈರ್ ಸರ್, ಟೈರ್ ಹೊಸವಿದ್ದಾವೆ. ಹಾಂ, ಎಲ್ಲ ಏನು ವರ್ಕ್ ಮಾತ್ರ ಏನಿಲ್ಲ, ಎಲ್ಲ ಟೈಮಿಂಗ್ ಚೇಂಜ್ ನಿನ್ನ ಮೊನ್ನೆ ಮಾಡಿಸಿದ್ದೆ.
ಹ್ಮ್ ಹ್ಮ್ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಹತ್ರ ಬರಲ್ವಾ?
ಹಾಂ. ಪವರ್ ಇಂಡ ಫ್ರಂಟಲ್ಲಿ ಅಷ್ಟೇ ಸರ್, ಪವರ್ ಸ್ಟೇರಿಂಗ್ ಬ್ಯಾಕ್ side ಇಲ್ಲ.
ಫ್ರಂಟ್. ಸಿಸ್ಟಮ್ ಇದೆಯಾ?
ಇಲ್ಲ ಸರ್, ಸಿಸ್ಟಮ್.
ಸಿಸ್ಟಮ್ ಇಲ್ಲ. ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ 22 ಕೊಡುತ್ತೆ ಸರ್, ಲಾಂಗ್ 23, 25 ಕೊಡುತ್ತೆ ಸರ್.
ಎಲ್ಲ ಡೆಂಟೋ ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಇಲ್ಲ ಸರ್, ಏನ್ ಕ್ರಾಚಸ್ ಇಲ್ಲ, ಇಲ್ಲ, ಏನಿಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
22 ಕೊಡುತ್ತೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಇಲ್ಲೇ ಸರ್, ಬೂದಿಗೆರೆ ಕ್ರಾಸ್ ಸರ್.
ಯಾವುದು?
Budigere cross sir.
Budigere cross.
ಹಾಂ.
ಎಷ್ಟು ಹೇಳ್ತೀರಾ ಡಿಸೈರ್ಗೆ ರೇಟು?
ಡಿಸೈರ್ 4.50 ಹೇಳ್ತಾ ಇದೀವಿ ಸರ್. ಮಾಡಿ ಕೊಡ್ತೀವಿ ಸರ್.
4.50 ಹೇಳ್ತೀರಾ, ಹೆಚ್ಚು ಕಮ್ಮಿ.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಅದೇ ಸರ್, ಒಂದು 10,000 ರೂಪಾಯಿ ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಒಂದು 10,000 ಬಿಡ್ತೀರಾ? ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.